ಇದು ಗಂಡು ಮೆಟ್ಟಿನ ನೆಲ, ನಿಮಗೆ ಗೊತ್ತಿರಬೇಕು. ಒಂದು ವೇಳೆ ಶಿವಾಜಿ ಇಲ್ಲದೆ ಇದ್ರೆ ಏನು ಅಂತ ಹೇಳಿದ್ರು ಅವರು? ಕಾಶಿ ಕರ್ಬಲಾ ಹೋತಿ, ಮಥುರಾ ಮದೀನಾ ಹೋತಿ, ಅಗರ್ ಏಕ್ ಶಿವಾಜಿ ನಾ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ ಅಂತ ಹೇಳ್ತಾರೆ. ಒಬ್ಬ ಶಿವಾಜಿ ಇಲ್ಲ ಅಂತಂದ್ರೆ ಕಾಶಿ ಕರ್ಬಲಾ ಆಗಿರ್ತೈತೋ, ಮಥುರಾ ಮದೀನಾ ಆಗಿರ್ತೈತೋ, ಎಲ್ರದು ತುದಿ ಕಟ್ಟಾಗಿರ್ತೈತೋ. ಈ ಗಣೇಶೋತ್ಸವ ಅನ್ನೋದು ಕೇವಲ ಮನೆಗಳ ದೇವರ ಕೋಣೆಗೆ, ಮನೆಗಳಿಗೆ ಮಾತ್ರ ಸೀಮಿತವಾಗಿತ್ತಿದು. ಈ ಸಾರ್ವಜನಿಕ ಗಣೇಶೋತ್ಸವನ ಕಲ್ಪನೆಯೇ ಇರಲಿಲ್ಲ ನಮ್ಮಲ್ಲಿ. ಆದರೆ ಗಣೇಶೋತ್ಸವ ಅನ್ನೋದು ಯಾಕಾಗಿ ಪ್ರಾರಂಭ ಆಯಿತು? ಇದನ್ನು ಯಾರು ಪ್ರಾರಂಭ ಮಾಡಿದ್ರು? ಗಣೇಶ ಅಂದ್ರೆ ಜ್ಞಾನದ ಪ್ರತೀಕ. ನಿಮ್ಮ ಹಿನ್ನೆಲೆ, ಪರಂಪರೆ, ನಿಮ್ಮ ಸಂಸ್ಕಾರಗಳು, ಸಂಸ್ಕೃತಿ, ಇದ್ರ ಬಗ್ಗೆಲೂ ಕೂಡ, ಇಂಡಿಯನ್ ಈಥೋಸ್ ಬಗ್ಗೆನೂ ಕೂಡ ನಿಮಗೆ ಗೊತ್ತಿರಬೇಕು. ನನ್ನ ಭಾಷಣವನ್ನು ಆರಂಭ ಮಾಡೋದಕ್ಕಿಂತ ಮೊದಲು ಈ ಊರಿನ ವಿಶೇಷತೆಯನ್ನು ಸ್ವಲ್ಪ ಮಾತಾಡಬೇಕು ಅನ್ಸ್ತದೆ. ಯಾಕೆಂದ್ರೆ ಈ ಊರಿನ್ಗೆ ನನಗೂ ಒಂದು ಸಂಬಂಧ ಏನು ಅಂತಂದ್ರೆ, ನನ್ನ ಪುಸ್ತಕವನ್ನ ಪಬ್ಲಿಷ್ ಮಾಡ್ತಾ ಇರುವಂತಹ ಸಾಹಿತ್ಯ ಪ್ರಕಾಶನದ ಸುಬ್ರಹ್ಮಣ್ಯ ಅವರು ಇದೇ ಕೊಪ್ಪಿಕಾರ್ ರೋಡಲ್ಲಿರುವವರು. ನನಗೆ ಉದ್ಯೋಗವನ್ನು ಕೊಟ್ಟು ಕೈ ಹಿಡಿದು ಬೆಳೆಸಿದಂತಹ ಅನ್ನದಾತರಾದಂತಹ ವಿಜಯ್ ಸಂಕೇಶ್ವರ್ ಸಾಹೇಬರು ಕೂಡ ಇದೇ ಊರಿನವರು. ಹಾಗೂ ಈ ಊರಿನಲ್ಲಿ ಸಾಕಷ್ಟು ವಿಶೇಷಗಳಿದೆ. ಮೊದಲನೇದಾಗಿ ಈ ಇದು ಒಂದು ರೀತಿ ಪುಣ್ಯಭೂಮಿ. ಇದು ಉಣಕಲ್ಲಿನ ಚಂದ್ರಮೌಳೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಪಕ್ಕದ ಜಿಲ್ಲೆಗೆ ಸೇರಿದ್ರು ಕೂಡ ಇದಕ್ಕೆ ಸಮೀಪವಿರುವಂತಹ ಸವದತ್ತಿ ಯಲ್ಲಮ್ಮ ಇದ್ದಾಳೆ. ಮೂರು ಸಾವಿರ ಮಠನೂ ಇದೆ, ಸಿದ್ಧಾರೂಢ ಮಠ ಇಂಥ ಒಂದು ತಪೋಭೂಮಿನೂ ಕೂಡ ಇದೆ ಇಲ್ಲಿ. ಶೌರ್ಯಕ್ಕೆ, ಕ್ಷಾತ್ರಕ್ಕೆ ಪ್ರೇರಕ ಶಕ್ತಿಗಳಾಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನೂ ಇಲ್ಲ ಇದ್ದಾಳೆ, ಸಂಗೊಳ್ಳಿ ರಾಯಣ್ಣನೂ ಇದ್ದಾನೆ. ಇಂತಹ ಒಂದು ಊರಿಗೆ ಮೊದಲನೇದಾಗಿ ನನ್ನ ನಮನಗಳು. ಹಾಗೆ ಇಂತಹ ಒಂದು ಸ್ಥಳದಲ್ಲಿ ಬಂದು ಮಾತಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಯಾಕೆಂತಂದ್ರೆ ನಾವೆಲ್ಲ ಚಿಕ್ಕವರಿದ್ದು ಆಗ ಈ ಹುಬ್ಬಳ್ಳಿನಲ್ಲಿ ಈ ಹೋರಾಟ, ಈ ಮೈದಾನದ ವಿಚಾರದಲ್ಲಿ, ಬಾವುಟವನ್ನು ಹಾರಿಸುವ ವಿಚಾರದಲ್ಲಿ ಹೋರಾಟ ನಮ್ಮೆಲ್ಲರಿಗೂ ಕೂಡ ಚಿಕ್ಕವರಿಗೆ ಒಂದು ರೀತಿಯಲ್ಲಿ ರೋಮಾಂಚನವನ್ನ ಉಂಟು ಮಾಡಿದಂತಹ ಊರು. ಇಂತಹ ಒಂದು ಸ್ಥಳದಲ್ಲಿ ನನಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೋಸ್ಕರ ನಮ್ಮ ಈ ಕ್ಷೇತ್ರದ ಸನ್ಮಾನ್ಯ ಶಾಸಕರು ನನಗೆ ಟಿಕೆಟ್ ಕೊಟ್ಟು ನನ್ನನ್ನ ಸಂಸದನಾಗಿ ಆಯ್ಕೆಯಾಗಿ ಹತ್ತು ವರ್ಷ ಕೆಲಸ ಮಾಡಲಿಕ್ಕೆ ಮೂಲ ಕಾರಣೀಭೂತರು ಆಗಿರುವಂತಹ ನನ್ನ ಗುರುಗಳಾದಂತಹ ಪ್ರಹ್ಲಾದ್ ಜೋಶಿ ಸಾಹೇಬರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಮಹೇಶ್ ತೆಂಗಿನಕಾಯಿ ಅವರು ಒಂದ್ ರೀತಿ ಸಹೋದರರ ಸಮಾನ ಅವರು, ಅವರು ಕೂಡ ಇದಕ್ಕೆ ಬರಲೇಬೇಕು ನೀನು ಅಂತ ಹೇಳಿ ನನಗೆ ಹೇಳಿದ್ರು, ಸ್ವಾಗತ ಸಮಿತಿಯವರು ಹೇಳಿದ್ರು. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತೇನೆ, ಯಾಕೆಂದ್ರೆ ಇಂಥ ಒಂದು ಸ್ಥಳದಲ್ಲಿ ಬಂದು ನನಗೆ ಮಾತಾಡ್ಲಿಕ್ಕೆ ನೀವೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಇದು ಈ ಸ್ಥಳದ ಬಗ್ಗೆನೂ ಕೂಡ ಒಂದೆರಡು ಮಾತುಗಳನ್ನ ಆರಂಭ ಮಾಡುವುದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಂತರ ಕಾಶ್ಮೀರದಲ್ಲಿ ಯಾವ ಪರಿಸ್ಥಿತಿ ಇತ್ತು ಅಂತ ನಿಮಗೆ ಗೊತ್ತಿದೆ. ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಕಾಶ್ಮೀರವನ್ನು ಬಿಟ್ಟು ತೊಲಗಬೇಕು ನೀವು, ನಿಮ್ಮ ಹೆಂಡತಿ ಮಕ್ಕಳನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಹೇಳಿ, ನಿಮ್ಮ ಆಸ್ತಿ ಪಾಸ್ತಿ ಇಲ್ಲೇ ಬಿಟ್ಟು ಹೋಗ್ಬೇಕು, ನಿಮ್ಮ ಐಶ್ವರ್ಯನ ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಥ್ರೆಟನಿಂಗ್ಸ್ ಬರ್ತಾ ಇತ್ತು ಅವತ್ತು. ಅಂತಹ ಒಂದು ವಾತಾವರಣ ಶುರುವಾದ ನಂತರ ಪರಿಸ್ಥಿತಿ ಹೇಗೆ ಹೋಯ್ತು ಹೋಯ್ತು ಅಂತಂದ್ರೆ, ಕಾಶ್ಮೀರದ ಲಾಲ್ ಚೌಕದಲ್ಲಿ ಭಾರತದ ತ್ರಿವರ್ಣ ಧ್ವಜದ ಬದಲು ಪಾಕಿಸ್ತಾನದ ಬಾವುಟ ಹಾರಾಟ ಮಾಡ್ಲಿಕ್ಕೆ ಶುರುವಾಯಿತು. ಯಾರಾದ್ರೂ ತಾಯಿಯ ಎದೆ ಹಾಲನ್ನು ಕುಡಿದಂತಹ ಒಬ್ಬ ಗಂಡು ಮಗ ಇದ್ರೆ ಬಂದು ಬಾವುಟದ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅಂತ ಹೇಳಿ ಭಯೋತ್ಪಾದಕರು ಚಿತಾವಣೆಯನ್ನು ಕೊಟ್ಟರು. ಅವತ್ತು ಮುರಳಿ ಮನೋಹರ್ ಜೋಶಿ ಅವರು ಯಾತ್ರೆಯ ಮುಖಾಂತರವಾಗಿ ಲಾಲ್ ಚೌಕಕ್ಕೆ ಹೋದ್ರೆ ನಮ್ಮ ಹುಬ್ಬಳ್ಳಿನಲ್ಲೂ ಕೂಡ ಅದೇ ರೀತಿಯ ಒಂದು ದೇಶ ಪ್ರೇಮದ ಒಂದು ಉತ್ಸಾಹ ಗರಿಗೆದರುತ್ತಲ್ಲಿ. ಇದೇ ಇದನ್ನ ಈದ್ಗಾ ಮೈದಾನ ಅಂತ ಕರಿತಾ ಇದ್ರು. ಊರ್ ತುಂಬಾ ಎಲ್ಲ ಕಡೆ ಖಾಲಿ ಜಮೀನಲ್ಲಿ ಹಬ್ಬ ಬಂತು ಅಂತ ಹೇಳಿ ಕೂಡ ಮೆಕ್ಕಾ ಕಡೆಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಿ ಜಾಗನೆಲ್ಲ ಈದ್ಗಾ ಮೈದಾನ ಮಾಡಿಬಿಡ್ತಾರೆ. ಅದೇ ತರ ಈ ಮೈದಾನ ಸ್ಥಿತಿನೂ ಹಾಗೆ ಆಗಿತ್ತು. ಇದು ಈದ್ಗಾ ಮೈದಾನ ಅಲ್ಲ, ಇದು ಸರ್ಕಾರಿ ಭೂಮಿ, ಇದು ಜನರಿಗೆ ಸೇರ್ಬೇಕಾದ್ದು. ಆದ್ರೆ ಬಾವುಟ ಹಾರಿಸ್ಲಿಕ್ಕೆ ಮಾತ್ರ ವಿರೋಧ. ಭಾರತದ ನೆಲದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸ್ಲಿಕ್ಕೆ ವಿರೋಧಿಸ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ, ಅವರ ನಿಷ್ಠೆ, ಅವರ ಬದ್ಧತೆ ಎಲ್ಲಿಗೆ ಅಂತ ಸ್ವಲ್ಪ ಯೋಚನೆಯನ್ನು ಮಾಡಿ. ಆಗ ಇಡೀ ಹುಬ್ಬಳ್ಳಿ ಧಾರವಾಡಗಳು ಇಂಥ ಒಂದು ಮನಸ್ಥಿತಿಯ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ಸೆಟೆದು ನಿಂತು ಇಲ್ಲಿ ಹೋರಾಟ ಶುರುವಾಯಿತು. ಇಲ್ಲೂ ಕೂಡ ಬಾವುಟ ಹಾರಿಸೇ ತೀರ್ತೀವಿ ಅಂತ ಹೇಳಿ ಜನ ಸಂಘರ್ಷಕ್ಕಿಳಿದ್ರು. ಯಡಿಯೂರಪ್ಪ ಸಾಹೇಬರು, ಅನಂತ್ ಕುಮಾರ್ ಸಾಹೇಬರು ನೇತೃತ್ವವನ್ನು ವಹಿಸಿದ್ರು. ಪ್ರಹ್ಲಾದ್ ಜೋಶಿ ಸಾಹೇಬರು ಸಂಚಾಲಕರಾದ್ರು. ಮಹೇಶ್ ತೆಂಗಿನಕಾಯಿ ಅವರು ಇರ್ಬೋದು, ಬಹಳ ಜನ ಇಲ್ಲಿಯ ಯಾರಿದ್ರಿ ನಿಮ್ಮಲ್ಲಿ ಹಿರಿಯ ನಮ್ಮ ಕಾರ್ಯಕರ್ತರು, ಅವರೆಲ್ಲ ಕೈ ಜೋಡಿಸಿದ್ರು.
ಈ ಸಂದರ್ಭದಲ್ಲಿ ಪ್ರಖರ ವಾಗ್ಮಿಗಳು, ನಿಜವಾದ ಪ್ರಖರ ವಾಗ್ಮಿಗಳು, ಹಿಂದೂ ಹುಲಿ ಅಂತ ಹೇಳಿದ್ರೆ ಅನಂತ್ ಕುಮಾರ್ ಹೆಗಡೆ ಬಾವುಟ ಹಾರಿಸಿದವರು, ಅವರನ್ನು ಕೂಡ ನಾನು ನೆನಪು ಮಾಡಿಕೊಳ್ತೀನಿ. ಇದರ ಜೊತೆಗೆ ಯತ್ನಾಳ್ ಅವ್ರ ಬಗ್ಗೆ ನನ್ನಷ್ಟು ಚೆನ್ನಾಗಿ ನೀವು ಮಾತಾಡಿದ್ರೇನ್ರಿ? ಸುವರ್ಣ ಟಿವಿನಲ್ಲಿ ಕೇಳಬೇಕಾದ್ರೆ ನಾನು ಹೇಳಿದ್ದೆ, ಯತ್ನಾಳ್ರನ್ನ ಕಂಟ್ರೋಲ್ ಮಾಡಕ್ಕಾಗತ್ತಾ ಅಂತ ಕೇಳಿದ್ರೆ ನಾನು ಹೇಳಿದ್ದೆ, ಅವ್ರ ಖಡಕ್ ರೋಟಿ ಖಾರ ಚಟ್ನಿ ತಿನ್ನೋರ್ನ ಕಂಟ್ರೋಲ್ ಮಾಡಕ್ ಆಗುತ್ತಾ ಅಂತ. ಇನ್ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕಾಗತ್ತಾ ಹೇಳಿ? ಹಾಗೆ ಎಲ್ಲರೂ ದೊಡ್ಡ ಹೋರಾಟ, ಶ್ರಮ, ಸಂಘ ಪರಿವಾರದ ದೊಡ್ಡ ತ್ಯಾಗ ಈ ಒಂದು ಮೈದಾನದಲ್ಲಿ ಇವತ್ತು ತ್ರಿವರ್ಣ ಧ್ವಜ ಹಾರ್ತಿದ್ರೆ, ಇಂಥದ್ದೊಂದು ಚಂದದ ಗಣೇಶೋತ್ಸವ ನಡೀತಾ ಇದ್ರೆ ಅದ್ರ ಹಿಂದೆ ಸಂಘದ ಸಾವಿರಾರು ಜನ ಕಾರ್ಯಕರ್ತರು, ಹಿರಿಯ ಮುಖಂಡರ ಇಲ್ಲಿ ಕೊಡುಗೆ ಇದೆ. ಹಾಗೆ ಹಾಗೆ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿ ಆ ಚೇರ್ನ ಬಿಟ್ಟು ಬಂದು ಇಲ್ಲಿ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಉಮಾಭಾರತಿ ಅವರಿಗೆ ಬಂತು. ಮತ್ತೆ ಯಾವತ್ತೂ ಕೂಡ ಅವರಿಗೆ ರಾಜಕೀಯ ಅಧಿಕಾರವನ್ನು ಅಥವಾ ಅವರಿಗೆ ಸಿಗಲೇ ಇಲ್ಲ. ಆದ್ರೂ ಕೂಡ ಅವ್ರಿಗೆ ಯಾವತ್ತೂ ಕೂಡ ಅವರು ಪಶ್ಚಾತ್ತಾಪ ಪಟ್ಕೊಳ್ಳಿಲ್ಲ. ಅವರ ಗುರಿ ಉದ್ದೇಶ ಅನ್ನೋದು ಇದು ರಾಷ್ಟ್ರಧ್ವಜವನ್ನ, ರಾಷ್ಟ್ರಧ್ವಜ ಶಾಶ್ವತವಾಗಿ ರಾರಾಜಿಸುವಂತೆ ಮಾಡಬೇಕಾದದ್ದು ಅವ್ರ ಗುರಿ ಉದ್ದೇಶವಾಗಿತ್ತು. ಹಾಗಾಗಿ ಇವತ್ತಿನ ರಾಜಕಾರಣಿಗಳು ಅಧಿಕಾರದಿಂದ ಪ್ರೇರಿತರಾಗಿದ್ದರೆ ಉಮಾಭಾರತಿಯವರಂತವರು ಅಧಿಕಾರವನ್ನೇ ಬಿಟ್ಟು ಬಂದು ಇಲ್ಲಿ ಅರೆಸ್ಟ್ ಆದ್ರು. ಅವರ ಯೋಗದಾನ ಇಲ್ಲಿದೆ. ಅಷ್ಟು ಮಾತ್ರ ಅಲ್ಲ, ಮಂಜುನಾಥ್ ಬಾರಡ ಅವರು, ಸಾಯಿನಾಥ್ ದೊಂಗಡಿಯವರು, ಮಹಾದೇವ ಮೆಣಸಗಿಯವರು, ಪ್ರಸನ್ನ ರಾನಡೆಯವರು, ಸುಬ್ಬಮ್ಮ ಶಿರಗುಪ್ಪಿಯವರು, ಶ್ರೀನಿವಾಸ್ ಕಟ್ಟಿಯವರು ಜೀವನನೇ ಕೊಟ್ಟುಬಿಟ್ರು. ಅಂತ ಒಂದು ಹೋರಾಟದ ಹಿನ್ನೆಲೆ ಈ ಒಂದು ಮೈದಾನಕ್ಕಿದೆ. ಇಂತಹ ಮೈದಾನದಲ್ಲಿ ಇವತ್ತೊಂದು ಅದ್ಭುತವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಅದು ಕಾರ್ಯಕ್ರಮಕ್ಕೆ ನನಗೂ ಕೂಡ ಕರೆದು ನೀವು ಗೌರವನ ಸಲ್ಲಿಸಿದ್ರೆ ನಿಮಗೆ ಮೊದಲನೇದಾಗಿ ಧನ್ಯವಾದಗಳು. ನೇರವಾಗಿ ಒಂದೆರಡು ವಿಚಾರಕ್ಕೆ ಬರ್ತೇನೆ. ಈ ಗಣೇಶೋತ್ಸವ ಅನ್ನೋದು ಕೇವಲ ಮನೆಗಳ ದೇವರ ಕೋಣೆಗೆ, ಮನೆಗಳಿಗೆ ಮಾತ್ರ ಸೀಮಿತವಾಗಿತ್ತಿದು. ಈ ಸಾರ್ವಜನಿಕ ಗಣೇಶೋತ್ಸವನ ಕಲ್ಪನೆಯೇ ಇರಲಿಲ್ಲ ನಮ್ಮಲ್ಲಿ. ಆದರೆ ಗಣೇಶೋತ್ಸವ ಅನ್ನೋದು ಯಾಕಾಗಿ ಪ್ರಾರಂಭ ಆಯಿತು? ಇದನ್ನು ಯಾರು ಪ್ರಾರಂಭ ಮಾಡಿದ್ರು? ಗಣೇಶ ಅಂತಂದ್ರೆ ಗಣೇಶ ಮೀನ್ಸ್ ನಾಲೆಜ್ ಅಲ್ವಾ? ನಾಲೆಜ್ ಅಂತಂದ್ರೆ ಪುಸ್ತಕದಲ್ಲಿ ನಾವು degree, master degree, engineering, medical ತಗೊಳ್ಳುವಂತಹ ಪುಸ್ತಕದ ವಿದ್ಯೆಗೆ ಮಾತ್ರ ಗಣೇಶ ಸೀಮಿತನಾ? ನಿಮ್ಮ ಹಿನ್ನೆಲೆ ಗೊತ್ತಿರಬಾರ್ದ ನಿಮಗೆ? ನಿಮ್ಮ ಹಿಂದಿನವರ ತ್ಯಾಗಗಳು ಗೊತ್ತಿರಬಾರ್ದ? ಅದ್ರ ಬಗ್ಗೆ ನಿಮಗೆ ಅರಿವಿರಬಾರ್ದ? ಅದ್ರ ಬಗ್ಗೆ ನಿಮಗೆ ಜ್ಞಾನ ಇರಬಾರ್ದ? ಗಣೇಶ ಅಂದ್ರೆ ಜ್ಞಾನದ ಪ್ರತೀಕ. ನಿಮ್ಮ ಹಿನ್ನೆಲೆ, ಪರಂಪರೆ, ನಿಮ್ಮ ಸಂಸ್ಕಾರಗಳು, ಸಂಸ್ಕೃತಿ ಇದ್ರ ಬಗ್ಗೆಯಲ್ಲೂ ಕೂಡ, ಇಂಡಿಯನ್ ಈಥೋಸ್ ಬಗ್ಗೆನೂ ಕೂಡ ನಿಮಗೆ ಗೊತ್ತಿರಬೇಕು. ಹಾಗಾಗಿ ಈ ಗಣೇಶೋತ್ಸವದ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ನಾನು ನೆನಪು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು. ಅದನ್ನು ಬ್ರಿಟಿಷರ ಸಿಪಾಯಿ ದಂಗೆ ಅಂತ ಕರೆದ್ರು, ಆರ್ಮ್ಡ್ ರಿವೋಲ್ಟ್ ಅಂತ ಕರೆದ್ರು. ಆದ್ರೆ ಸಾವರ್ಕರ್ ಅವರು ಅದನ್ನು ಪುಸ್ತಕ ರೂಪದಲ್ಲಿ ಬರೆದು ಇದು ಸಿಪಾಯಿ ದಂಗೆ ಅಲ್ಲ, ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿದಂತವರು ಸಾವರ್ಕರ್ ಅವರು. ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಇಡೀ ದೇಶದಲ್ಲಿ ಯಾರು ಕೂಡ ಶಸ್ತ್ರಾಸ್ತ್ರಗಳನ್ನ ಹೊಂದೋಂಗಿಲ್ಲ, ಯಾರು ಕೂಡ ಆಯುಧಗಳನ್ನ ಇಟ್ಕೊಳ್ಳಾಗಿಲ್ಲ ಅಂತ ಹೇಳಿ ಫರ್ಮಾನು ಹೊರಡಿಸಿದ್ರು. ಯಾಕೆಂತಂದ್ರೆ ಬ್ರಿಟಿಷರ ವಿರುದ್ಧ, ಅವರ ಸಾಮ್ರಾಜ್ಯದ ವಿರುದ್ಧ ಮತ್ತೆ ಎಲ್ಲಿ ಭಾರತೀಯರು ಎದ್ದು ನಿಂತು ಹೋರಾಟವನ್ನು ಮಾಡ್ತಾರೋ ಅಂತ ಹೇಳಿ ಅವರಿಗೆ ಆತಂಕ ಇತ್ತು. ಹಾಗಾಗಿ ನಿಮ್ಮಲ್ಲಿ ಆಯುಧಗಳನ್ನ ಇಟ್ಕೊಳ್ಳಲ್ಲ ಅಂದ್ರೆ ಹೋರಾಟದ ಪ್ರಶ್ನೆ ಎಲ್ಲಿಗೆ ಬರುತ್ತೆ? ಹಾಗಾಗಿ ಅವರು ಆಯುಧಗಳನ್ನ ನಿಷೇಧವನ್ನು ಮಾಡಿ ಇಟ್ಕೊಳ್ಳಾಗಿಲ್ಲ ಅಂತಂದ್ರು. ಬಾಲಗಂಗಾಧರ ತಿಲಕರು ಕಾಂಗ್ರೆಸ್ ಕಾಂಗ್ರೆಸ್ಸಿನ ಚುಕ್ಕಾಣಿ ಹಿಡಿದ್ರು. ಹೇಗೆ ನಮ್ಮ ಜನರನ್ನು ಒಟ್ಟಿಗೆ ಸೇರಿಸೋದು, ನಮ್ಮ ಜನರಲ್ಲಿ ಹೋರಾಟ ಭಾವನೆಯನ್ನು ಯಾವ ರೀತಿ ಬಿತ್ತಬೇಕು, ಅವರಲ್ಲಿ ಹೋರಾಟ ಭಾವನೆಯನ್ನ, ಆ ಕೆಚ್ಚನ್ನ ಯಾವ ರೀತಿ ಜಾಗೃತಗೊಳಿಸಬೇಕು ಅಂತ ಹೇಳಿ ಅವರಿಗೆ ಯೋಚನೆ ಶುರುವಾಯಿತು. ಹಾಗಾಗಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅವರು ಶಿವಾಜಿ ಜಯಂತಿಯನ್ನು ಆರಂಭ ಮಾಡಿದ್ರು. ಛತ್ರಪತಿ ಶಿವಾಜಿರ ಮಹಾರಾಜರು, ನಮ್ಮ ಹಿಂದೂ ಹೃದಯ ಸಾಮ್ರಾಟ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆರಂಭ ಮಾಡಿದ್ರು. ಯಾಕಾಗಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಮಾಡಿದ್ರು? ಶಿವಾಜಿ ಮಹಾರಾಜರು ಹಿಂದುವಿ ಸ್ವರಾಜ್ಯ ಅದರ ಸಂಸ್ಥಾಪಕರವರು. ಅಲ್ಲಿಂದ ಪ್ರಾರಂಭ ಆಗಿದ್ದು ಹಿಂದುವಿ ಸ್ವರಾಜ್ಯ. ಹಿಂದುವಿ ಸ್ವರಾಜ್ಯ ಅಂತಂದ್ರೆ ಹಿಂದೂಗಳು ಸ್ವ ಆಡಳಿತವನ್ನು ಮಾಡುವಂಥದ್ದು. ನಮ್ಮ ಹಿಂದೂ ಪದ್ಧತಿಯ ಮುಖಾಂತರವಾಗಿ, ವಿಧಿವಿಧಾನಗಳ ಮುಖಾಂತರ, ರೀತಿ ರಿವಾಜುಗಳ ಮುಖಾಂತರವಾಗಿ ಆಡಳಿತ ನಡೆಸುವಂಥದ್ದು ಇದೆಯಲ್ಲ, ಅದಕ್ಕೆ ಹಿಂದುವಿ ಸ್ವರಾಜ್ ಅಂತ ಹೇಳ್ತಾರೆ. ಆ ಹಿಂದುವಿ ಸ್ವರಾಜ್ ಅನ್ನು ಪ್ರಾರಂಭ ಮಾಡಿದಂತಹ ಶಿವಾಜಿ ಮಹಾರಾಜರ ಹೆಸರಿನಲ್ಲಿ ಶಿವಾಜಿ ಜಯಂತಿಯನ್ನು ಆರಂಭ ಮಾಡ್ತಾರೆ. ನಮ್ಮ ಜನರಲ್ಲಿ ಕ್ಷಾತ್ರ ಗುಣವನ್ನ ಜಾಗೃತಗೊಳಿಸೋದಕ್ಕೋಸ್ಕರ ಬಾಲಗಂಗಾಧರ ತಿಲಕರು ಶಿವಾಜಿ ಜಯಂತಿಯನ್ನು ಆರಂಭ ಮಾಡ್ತಾರೆ. ಶಿವಾಜಿ ಜಯಂತಿ, ಅಣ್ಣ ಮಧ್ಯದಲ್ಲಿ ಮಾತಾಡ್ಬಿಡಿ ಅಣ್ಣ. ಶಿವಾಜಿ ಜಯಂತಿಗೆ ಪೂರಕವಾಗಿ ಇನ್ನೊಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಔರಂಗಜೇಬ ಮತ್ತೆ ಶಿವಾಜಿ ಮಹಾರಾಜರ ನಡುವಿನ ಸಂಘರ್ಷ ನಿಮಗೆ ಗೊತ್ತಿದೆ. ಔರಂಗಜೇಬ ಮಹಾಕ್ರೂರಿ, ನಾನು ಮಹಾಪರಾಕ್ರಮಿ ಅಂತ ಅನ್ಕೊಂಡಿದ್ದ. ಆದ್ರೆ ಇಡೀ ಸಾಮ್ರಾಜ್ಯದಲ್ಲಿ ಇರುವಂತವ್ರು ಯಾರು ಕೂಡ ಔರಂಗಜೇಬನ ಬಗ್ಗೆ ಒಳ್ಳೆ ಮಾತಾಡ್ತಾನೆ ಇರ್ಲಿಲ್ಲ. ಆದ್ರೆ ಎಲ್ಲರ ಬಾಯಿಂದಲೂ ಕೂಡ ಶಿವಾಜಿ ಶಿವಾಜಿ ಅಂತ ಬರ್ತಾ ಇತ್ತು. ಈ ಔರಂಗಜೇಬನಿಗೆ ನಾನು ಮಹಾಪ್ರಭು ನಾನು, ಆದ್ರೆ ನನ್ನ ಹೆಸರು ಹೇಳಲ್ಲ, ಶಿವಾಜಿ ಮಹಾರಾಜನ ಹೆಸರನ್ನ ಯಾಕೆ ಹೇಳ್ತಾರೆ ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗಿರುತ್ತೆ. ಅದನ್ನ ಕವಿ ಭೂಷಣ್ರು ಬಹಳ ಚಂದವಾಗಿ ಕಟ್ಟಿಕೊಡ್ತಾರೆ. ನಿಮಗೆ ಗೊತ್ತಿದೆ, ಅವರು ಒಂದು ಒಂದು ಪದ್ಯದಲ್ಲೇ ಅವ್ರು ಅದನ್ನು ಹೇಳ್ತಾರೆ.
ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಸುತ್ತೆ, ಇಲ್ಲೆಲ್ಲ ಬಹಳ ಮರಾಠರು ಇದ್ರೆ ಇದು ಗಂಡು ಮೆಟ್ಟಿನ ನೆಲ, ನಿಮಗೆ ಗೊತ್ತಿರಬೇಕು. ಒಂದು ವೇಳೆ ಶಿವಾಜಿ ಇಲ್ಲದೆ ಇದ್ರೆ ಏನು ಅಂತ ಹೇಳಿದ್ರು ಅವರು? ಕಾಶಿ ಕರ್ಬಲಾ ಹೋತಿ, ಮಥುರಾ ಮದೀನಾ ಹೋತಿ, ಅಗರ್ ಏಕ್ ಶಿವಾಜಿ ನಾ ಹೋತೆ ತೋ ಸುನ್ನತ್ ಹೋತಿ ಸಬ್ಕಿ ಅಂತ ಹೇಳ್ತಾರೆ. ಒಬ್ಬ ಶಿವಾಜಿ ಇಲ್ಲ ಅಂತಂದ್ರೆ ಕಾಶಿ ಕರ್ಬಲಾ ಆಗಿರ್ತೈತೋ, ಮಥುರಾ ಮದೀನಾ ಆಗಿರ್ತಾ ಇತ್ತೋ, ಎಲ್ರದ್ದು ತುದಿ ಕಟ್ಟಾಗಿರ್ತೈತು ಅಂತ ಹೇಳಿದ್ರು. ಅಂತಹ ವ್ಯಕ್ತಿಯ ಜಯಂತಿಯನ್ನ ಬಾಲಗಂಗಾಧರ ತಿಲಕರು ಪ್ರಾರಂಭ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ತೈದಕ್ಕೆ ಬಂದ ಕೂಡಲೇ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವದ ಹಿಂದೆ ಇರುವಂತಹ ಉದ್ದೇಶ ಏನು? ಬೇವು ಕೇವಲ ಮನೆಗಳ ದೇವರ ಕೋಣೆಗೆ ಸೀಮಿತವಾಗಿದ್ದಂತ ಗಣೇಶೋತ್ಸವನ ಬೀದಿ ಬೀದಿಗಳಲ್ಲಿ ಆಚರಣೆ ಮಾಡ್ಲಿಕ್ಕೆ ಯಾಕೆ ತಂದ್ರು ಅಂತಂದ್ರೆ ಜನರನ್ನ ಒಟ್ಟು ಸೇರಿಸ್ಬೇಕು, ಜನರಿಗೆ ಸಂದೇಶವನ್ನು ಕೊಡಬೇಕು. ಯಾವ ರೀತಿ ಸಂದೇಶವನ್ನು ಕೊಡಬೇಕು? ಜನರನ್ನ ಒಟ್ಟಿಗೆ ತಂದ್ರೆ ತಾನೇ. ಹಾಗಾಗಿ ಸಾರ್ವಜನಿಕ ಗಣೇಶೋತ್ಸವಗಳನ್ನ ಪ್ರಾರಂಭವನ್ನು ಮಾಡಿದ್ರು. ಬಂಧುಗಳೇ, ಆ ಗಣೇಶೋತ್ಸವ ಅಂದ್ರೆ ನಮ್ಮಲ್ಲಿ ಏನ್ ನಡೆಯುತ್ತೆ? ಇವಾಗ್ಲೂ ಕೂಡ ಭಜನೆಗಳು ನಡೆಯುತ್ತೆ, ಪ್ರಹಸನಗಳು ನಡೆಯುತ್ತೆ, ನಾಟಕಗಳು ನಡೆಯುತ್ತದೆ. ಇವೆಲ್ಲ ಇದ್ರ ಮುಖಾಂತರವಾಗಿ ಯಾವ ರೀತಿ ಬಾಲಗಂಗಾಧರ ತಿಲಕರು ಸಂದೇಶವನ್ನು ಕೊಡ್ತಾ ಇದ್ರು ಅಂತಂದ್ರೆ, ಒಬ್ಬ ರೈತ ಚಾಟಿ ಹಿಡ್ಕೊಂಡು ಎತ್ತುಗಳಿಗೆ ನೇಗಿಲನ್ನ ಕಟ್ಟಿ ಚಾಟಿಲಿ ಹೊಡಿತಾ ಉಳುಮೆ ಮಾಡ್ತಾ ಇರುವಂತಹ ಪ್ರಹಸನ ಬರ್ತಾ ಇತ್ತು.